ಸುಖಚಿತಿಮಯೈರ್ಮಂಗಲೈರ್ಯುಕ್ತಮಂಗೈಃ ಸಾನಾಥ್ಯನ್ನೋ ವಿದದಧಿಕಂ ಬ್ರಹ್ಮನಾರಾಯಣಾಖ್ಯಂ ಭೂಷಾರತ್ನಂ ಭುವನವಲಯಸ್ಯಾಖಿಲಾಶ್ಚರ್ಯರತ್ನಂ ಲೀಲಾರತ್ನಂ ಜಲಧಿ ದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೇ ಪುತ್ರರತ್ನಂ ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಃ ಪ್ರೀಯಂತಾಂ ಗುರವೋ ಮಮ ವಾಲ್ಮೀಕೇರ್ಗೌಃ ಪುನೀಯಾನ್ನಃ ಮಹೀಧರಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ ಸ್ವಸ್ತ್ಯಂತು ಸತಾಂ. ಹರಿ ಓಂ. ತನ್ನ ಕನಸಿನ ಸುದ್ದಿಯನ್ನ ಹೇಳಿ ಬಣ್ಣಗಳ ಮೂಲಕ, ದಿಕ್ಕುಗಳ ಮೂಲಕ, ಬಳಸುವ ವಸ್ತುಗಳ ಮೂಲಕ ಸೂಚಿತವಾದ ಸ್ವಪ್ನ ಶಕುನಗಳನ್ನ ರಾಮನ ಪರವಾಗಿ, ಸೀತೆಯ ಪರವಾಗಿ ಅದು ಅವರ ಉತ್ತಮ ವ್ಯಕ್ತಿತ್ವವನ್ನು ಹೇಳ್ತಾ ಇದೆ. ಹಾಗಾಗಿ ಅದು ಯಾವತ್ತಿಗೂ ಕೂಡ ಸುಳ್ಳಾಗುವುದಿಲ್ಲ ಇಂಥ ಶಕುನಗಳು ಅನ್ನೋದನ್ನ ಅವಳು ತಾಟಕ ತನ್ನ ಸಖಿಯರಿಗೆ, ರಾಕ್ಷಸ ಸಖಿಯರಿಗೆ ಹೇಳ್ತಾ ಬಂದ್ಲು. ಅದನ್ನಾಗಿ ಸೀತೆ ನಿಮ್ಮಿಂದ ಧರ್ಷಿತಳಾಗಬೇಕಾದವಳಲ್ಲ, ಸೀತೆಗೆ ತುಂಬಾ ಗೌರವ ಕೊಡಬೇಕು ನಾವು. ಸೀತೆ ಯಾವ ಕಾಲಕ್ಕೂ ಕೂಡ ನಮ್ಮ ಘಾಸಿತನದಿಂದ ನಾಶ ಹೊಂದಲಿಕ್ಕೆ ಯೋಗ್ಯಳಲ್ಲ ಅಂತ ಹೇಳಿದ್ಲು. ಮುಂದೆ ಅದರ ವಿವರವನ್ನು ಮತ್ತೆ ಹೇಳ್ತಾಳೆ ವಾರುಣಿಯವರು ಹೇಳಿ. ಉಪರ್ಯುಪರಿನೋ ಲಂಕಾಂ ಉಪರಿಯುಪರಿನೋ ಲಂಕಾಂ. ಇನ್ಯಾರಿದ್ದಾರೆ?
ಮೇಘ ಅವರು ಹೇಳಿ.
ಉಪರ್ಯುಪರಿನೋ ಲಂಕಾಂ ಉಪರ್ಯುಪರಿನೋ ಲಂಕಾಂ.
ರಾಮಸ್ತಾಭ್ಯಾಂ ಸಹ ಸ್ಥಿತ.
ರಾಮಸ್ತಾಭ್ಯಾಂ ಸಹ ಸ್ಥಿತ ರಾಮಸ್ತಾಭ್ಯಾಂ ಸಹ ಸ್ಥಿತ.
ಯಾನೆ ಶ್ವೇತವೃಷೈರ್ಯುಕ್ತೆ.
ಯಾನೆ ಶ್ವೇತವೃಷೈರ್ಯುಕ್ತೆ ಯಾನೆ ಶ್ವೇತವೃಷೈರ್ಯುಕ್ತೆ.
ಶ್ವೇತಾಕಲ್ಪೋ ನ್ಯದರ್ಶಿಸ.
ಶ್ವೇತಾಕಲ್ಪೋನ್ಯದರ್ಶಿಸ ಶ್ವೇತಾಕಲ್ಪೋನ್ಯದರ್ಶಿಸ.
ಉಪರಿ ಉಪರಿ ಅಂದ್ರೆ ಕನ್ನಡದಲ್ಲಿ ನಾವು ಮೇಲಿಂದ ಮೇಲೆ ಅನ್ನುವ ಅರ್ಥದಲ್ಲಿ ಬಳಸ್ತೇವಲ್ಲ ಹಾಗೆ. ನನಗೆ ಈ ಕನಸಿನಲ್ಲಿ ಕಂಡ ಸಂಗತಿ ಏನು ಅಂತಂದ್ರೆ, ಶ್ವೇತವೃಷ, ಶ್ವೇತ ಅಂತಂದ್ರೆ ಬೆಳ್ಳಗಿನ ಎತ್ತು, ಬೆಳ್ಳಗಿನ ಎತ್ತಿನ ಶ್ವೇತವೃಷೈ ಯುಕ್ತೇ ಯಾನೆ, ಬೆಳ್ಳಗಿನ ಎತ್ತಿನಿಂದ ಕೂಡಿದ ಗಾಡಿಯಲ್ಲಿ ಸಹ ರಾಮ ಶ್ವೇತಾಕಲ್ಪೋ ನ್ಯದರ್ಶಿ. ಆಕಲ್ಪ ಅಂದ್ರೆ ಆಭರಣ, ಅತ್ಯಂತ ಅಪೂರ್ವವಾದ ಬೆಳ್ಳಗಿನ ಆಭರಣವನ್ನು ತೊಟ್ಟಿದ್ದಾನೆ. ಜೊತೆಗೆ ತಾಭ್ಯಾಂ, ತಾಭ್ಯಾಂ ಅಂದ್ರೆ ಸೀತಾ ಲಕ್ಷ್ಮಣಾಭ್ಯಾಂ, ಜೊತೆಗೆ ಸೀತೆ ಕೈಯಲ್ಲಿ ಒಂದು ಚಂದ್ರ ಸೂರ್ಯರನ್ನ ಇಟ್ಟುಕೊಂಡದ್ದಿತ್ತಲ್ಲ, ಅದು ಕೂಡ ಸೇರಿ. ಹಿಂದೆ ಪಾಣಿ ಪದ್ಮಾಭ್ಯಾಂ ದಿವಾಕರ ನಿಶಾಕರವು ಅಂತ ಹೇಳಿದ್ರು. ಆ ಚಂದ್ರ ಸೂರ್ಯರನ್ನು ಕೂಡ ಜೊತೆಗೆ ಇಟ್ಟುಕೊಂಡು ಸೀತಾರಾಮಾಭ್ಯಾಂ ಸ್ಥಿತ ಸಹ ಸ್ಥಿತಃ ಶ್ವೇತಾಕಲ್ಪ ರಾಮ ಲಂಕಾಂ ನಹ ಲಂಕಾಂ ಉಪರಿ ಉಪರಿ, ನಮ್ಮ ಲಂಕೆಯ ಮೇಲ್ಭಾಗದ ದಾರಿಯಲ್ಲಿ ಅವನು ಹೋಗ್ತಾ ಇದ್ದ. ನಾನಿದನ್ನ ಸ್ಪಷ್ಟವಾಗಿ ಕಂಡೆ. ಮಯಾನ್ಯದರ್ಶಿ, ನನ್ನಿಂದ ನಾನು ಕಂಡೆ ಅಂತ ಅರ್ಥ, ನನ್ನಿಂದ ಕಾಣಲ್ಪಟ್ಟಿತು ಅಂತ ಅಭಿಪ್ರಾಯ. ಆಯ್ತು, ವಾರುಣಿಯವ್ರ ಮುಂದಿನ ಶ್ಲೋಕದ ಹೇಳ್ತೇನೆ. ಉಪರಿಯುಪರಿ ನೋ ಲಂಕಾಂ ನಹ ಲಂಕಾಂ, ಮೇಲಿಂದ ಮೇಲಕ್ಕೆ ಅಂದ್ರೆ ಹೀಗೆ ಮೇಲಿಂದ ಮೇಲೆ ಹೋದ್ರು, ಮಧ್ಯದಲ್ಲಿ ಇಳಿಲೇ ಇಲ್ಲ ಅಂತ ಹೇಳುವ ಹಾಗೆ ಸೀತಾ ಲಕ್ಷ್ಮಣರೊಂದಿಗೆ ಕೂಡಿಕೊಂಡು ಬೆಳ್ಳಗಿನ ಎತ್ತಿನ ಗಾಡಿಯನ್ನ ಕಟ್ಟಿಕೊಂಡು ಬೆಳ್ಳಗಿನ ಆಭರಣಗಳನ್ನು ತೊಟ್ಟುಕೊಂಡು ಸೀತಾರಾಮರೊಂದಿಗೆ ಕೂಡಿಕೊಂಡ ರಾಮಚಂದ್ರ ಲಂಕೆಯ ಮೇಲ್ಭಾಗದಿಂದ ಹಾದು ಹೋಗುವುದನ್ನು ನಾನು ಕಂಡೆ. ಒಟ್ಟು ಇಷ್ಟು ಹೇಳಿದ್ದವಳು. ಉಪರಿಯುಪರಿ ಇದು ಎಣ್ಸಂಧಿ. ನೋ ನಹ ಷಷ್ಠಿ ಏಕ, ಲಂಕಾಂ ದ್ವಿತೀಯ ಏಕ, ರಾಮಃ ಪುಲ್ಲಿಂಗ ಪ್ರಥಮ, ತಾಭ್ಯಾಂ ತೃತೀಯ ದ್ವಿವಚನ, ಸಹ ಅವ್ಯಯ, ಸ್ಥಿತಃ ತಪ್ರತ್ಯಾಂತ ಶಬ್ದಃ, ಯಾನೆ ಸಪ್ತಮಿ ಏಕ, ಶ್ವೇತವೃಷೈಃ ಶ್ವೇತಾಶ್ಚಯೇ ವೃಷಾಃ ಶ್ವೇತವೃಷಾಃ ತೈಃ ಶ್ವೇತವೃಷೈಃ ಯುಕ್ತೆ ಶ್ವೇತವಿಷೈರ್ಯುಕ್ತೆ, ರೇಫಾದೇಶ ವಿಸರ್ಗ, ಶ್ವೇತಾಕಲ್ಪಃ ಶ್ವೇತ ಆಕಲ್ಪಃ ಶ್ವೇತ ಆಕಲ್ಪಃ ಯಸ್ಯ ಸಹ ಶ್ವೇತಾಕಲ್ಪಃ ಪುಲ್ಲಿಂಗ ಪ್ರಥಮ ಏಕ, ನ್ಯದರ್ಶಿ ದೃಶಿರ್ಪ್ರೇಕ್ಷಣೆ ಕರ್ಮಣಿ ಲುಂ ಸಹ ಷಷ್ಠಿ ಏಕ, ಸಾರಿ ಪ್ರಥಮ ಏಕ. ವಾರಣಿಯವರು. ರಾವಣ ಪತಿತೋ ದೃಷ್ಟ
ರಾವಣಃ ಪತಿತೋ ದೃಷ್ಟಃ. ರಾವಣಃ ಪತಿತೋ ದೃಷ್ಟಃ.
ಪುಷ್ಪಕಾದ್ ಅಧುನಾ ಮಯಾ
ಪುಷ್ಪಕಾದಧುನಾ ಮಯಾ. ಪುಷ್ಪಕಾದಧುನಾ ಮಯಾ.
ಕೃಷ್ಯಮಾಣ ಸ್ತ್ರಿಯಾ ನೀಚೈಃ
ಕೃಷ್ಯಮಾಣಃ ಸ್ತ್ರಿಯಾ ನೀಚೈಃ. ಕೃಷ್ಯಮಾಣಃ ಸ್ತ್ರಿಯಾ ನೀಚೈಃ.
ಮುಂಡಃ ಕೃಷ್ಣಾಂಬರೋ ಹಸನ್.
ಮುಂಡಃ ಕೃಷ್ಣಾಂಬರೋ ಹಸನ್. ಮುಂಡಃ ಕೃಷ್ಣಾಂಬರೋ ಹಸನ್.
ರಾವಣ ಮಯಾ ದೃಷ್ಟ, ರಾವಣನನ್ನು ನಾನು ನೋಡಿದೆ. ಹೆಣ್ಮಕ್ಳೆಲ್ಲ ಒದ್ದು ಅವನನ್ನು ಕೆಳಕ್ಕೆ ಎಸೀತಾ ಇದ್ದಾರೆ. ಸ್ತ್ರೀಯ ನೀಚೈಹಿ ಅಧಃಕೃತ ಕೃಷ್ಯಮಾಣ ಸನ್. ಪುಷ್ಪಕ ವಿಮಾನ ಅನ್ನೋದು ಕೆಳಗೆ ಬಿದ್ದು ಹೋಗಿದೆ, ಅವನು ಅದರ ಅಡಿಯಲ್ಲಿ ಬಿದ್ದಿದ್ದಾನೆ. ತಲೆ ಕೂದಲೆಲ್ಲ ಬೋಳಿಸಿ ಮುಂಡನಾಗಿದ್ದಾನೆ, ಕಪ್ಪು ಬಣ್ಣದ ಬಟ್ಟೆಯನ್ನು ತೊಟ್ಟಿದ್ದಾನೆ. ಹೀಗಿರುವ ಕೃಷ್ಣನನ್ನು, ಇದು ರಾವಣನನ್ನು ನಾನು ನೋಡಿದ್ದೇನೆ. ಅವನು ನಗುತ್ತಾ ತಲೆ ಬೋಳಿಸಿಕೊಂಡು ಬೋಳು ಮಂಡೆಯವನಾಗಿ ನಗುತ್ತಾ ಹೋಗ್ತಾ ಇದ್ದಾನೆ. ಹೀಗೆ ನಾನು ಅವನನ್ನ ಕಂಡೆ. ಪುಷ್ಪಕದಿಂದ ಕೆಳಕ್ಕೆ ಹೆಣ್ಣು ಮಕ್ಕಳು ಅವನನ್ನ ಒದ್ದು ಎಳೆದು ಕೆಳಗೆ ಹಾಕ್ತಾ ಇದ್ದಾರೆ. ಬಟ್ಟೆ ಕಪ್ಪಗಿದೆ, ತಲೆ ಬೋಳಿಸಿದೆ, ನಗುತ್ತಾ ಇದ್ದಾನೆ ಹುಚ್ಚನ ಹಾಗೆ. ಹೀಗಿರುವ ರಾವಣನನ್ನು ನಾನು ಕನಸಲ್ಲಿ ಕಂಡೆ. ಇದು ಅವನ ಅಂತ್ಯವನ್ನು ಸೂಚಿಸುವ ಸ್ವರೂಪ. ಮಯ ರಾವಣ ಸ್ತ್ರೀಯಾ ನೀಚೈಹಿ ಅಧಃ ಕೃಷ್ಯಮಾಣ ಸನ್ ಪುಷ್ಪಕಾತ್ ಪತಿತಃ ದೃಷ್ಟಃ. ತಥೈವ ಮುಂಡಿತಶಿರಃ ಮುಂಡಃ ಕೃಷ್ಣಾಂಬರಃ ಹಸಂಶ್ಚ ದೃಷ್ಟಃ. ಹುಚ್ಚನಂತೆ ನಗುತ್ತಾ ಇರುವುದನ್ನು ಕಂಡೆ, ಮುಂಡನಂತಿರುವವನನ್ನು ಕಂಡೆ, ಹೆಣ್ಣು ಮಕ್ಕಳಿಂದ ಎಳೆಯಲ್ಪಟ್ಟು ಕೆಳಕ್ಕೆ ತಳ್ಳಲ್ಪಡುವುದನ್ನು ಕಂಡೆ, ಪುಷ್ಪಕದಿಂದ ಬಿದ್ದವನನ್ನು ಕಂಡೆ. ಹೀಗೆ ರಾವಣನನ್ನ ಕಂಡದ್ದು ಹೇಗೆ ಅಂದ್ರೆ, ಅವನಿಗೆ ಕಂಡದ್ದನ್ನು ಹೇಳಿದ್ರೆ ಕೆಂಡದಂತ ಕೋಪ ಬರುತ್ತೆ, ಅಂತದ್ದನ್ನು ಕಂಡೆ. ರಾವಣ ಪುಲ್ಲಿಂಗ ಪ್ರಥಮ ಏಕ, ಪತಿತಃ ಕ್ತಪ್ರತ್ಯಯಾಂತ ಶಬ್ದ ಪುಲ್ಲಿಂಗ ಪ್ರಥಮ ಏಕ, ದೃಷ್ಟಃ ಕ್ತಪ್ರತ್ಯಯಾಂತ ಶಬ್ದಃ ಪುಷ್ಪಕಾತ್ ಪಂಚಮೀ ಏಕ, ಅಧುನಾ ಅವ್ಯಯ ಮಯಾ ತೃತೀಯ ಏಕ, ಕೃಷ್ಯಮಾಣಃ ಶಾನಚ್ ಪ್ರತ್ಯಯಾಂತ ಶಬ್ದಃ ಪುಲ್ಲಿಂಗ ಪ್ರಥಮ ಏಕ, ಸ್ತ್ರಿಯಾ ತೃತೀಯ ಏಕ, ನೀಚೈಃ ಅವ್ಯಯ, ಮುಂಡಃ ಪುಲ್ಲಿಂಗ ಪ್ರಥಮ ಏಕ, ಕೃಷ್ಣಾಂಬರಃ ಕೃಷ್ಣಂ ಅಂಬರಂ ಯಸ್ಯ ಸಹ ಪುಲ್ಲಿಂಗ ಪ್ರಥಮ ಏಕ, ಹಸನ್ ಶತ್ರು ಪ್ರತ್ಯಯಾಂತ ಶಬ್ದಃ ಪುಲ್ಲಿಂಗ ಪ್ರಥಮ ಏಕ. ಭೂಷಣ್ ಅವರು ಹೇಳಿ. ರಥೇನ ಖರಯುಕ್ತೇನ
ರಥೇನ ಖಲಯುಕ್ತೇನ ರಥೇನ ಖಲಯುಕ್ತೇನ
ರಕ್ತಮಾಲ್ಯಾನುಲೇಪನಃ
ರಕ್ತಮಾಲ್ಯಾನುಲೇಪನಃ ರಕ್ತಮಾಲ್ಯಾನುಲೇಪನಃ
ಯಾತಿ ಯಾಮ್ಯಾಂ ದಿಶಂ ತತ್ರ
ಯಾತಿ ಯಾಮ್ಯಾಂ ದಿಶಂ ತತ್ರ ಯಾತಿ ಯಾಮ್ಯಾಂ ದಿಶಂ ತತ್ರ
ತತ್ರ ಪ್ರವಿಷ್ಟಃ ಕರ್ದಮಂ ಹೃದಂ
ಪ್ರವಿಷ್ಟಃ ಕರ್ದಮಂ ಹೃದಂ ಪ್ರವಿಷ್ಟಃ ಕರ್ದಮಂ ಹೃದಂ.
ಖರಯುಕ್ತೇನ ರಕ್ತೇನ ರಥೇನ ರಕ್ತಮಾಲ್ಯಾನುಲೇಪನಃ ರಾವಣಃ ಯಾಮ್ಯಾಂ ದಿಶಂ ಯಾತಿ ತತ್ರ ಕರ್ದಮಂ ಹೃದಂ ಪ್ರವಿಷ್ಟಃ. ಕತ್ತೆಯಿಂದ ಕಟ್ಟಲ್ಪಟ್ಟ ಕೆಂಪು ಬಟ್ಟೆಯನ್ನ ತೊಟ್ಟ, ಕೆಂಪು ಅನುಲೇಪನಗಳನ್ನೆಲ್ಲ ಹಚ್ಚಿಕೊಂಡ, ದಕ್ಷಿಣದ ಕಡೆಗೆ ಹೆಜ್ಜೆ ಇಡುವ ರಾವಣನನ್ನು ಕಂಡೆ. ಅಲ್ಲಿ ಹೋಗಿ ಕೆಸರಿನಲ್ಲಿ ಬಿದ್ದದ್ದನ್ನು ನೋಡಿದೆ. ದೃಷ್ಟ ಪ್ರವಿಷ್ಟ ಕರ್ದಮಂ ಹ್ರದಂ, ಕೆಸರು ತುಂಬಿದ ಹಣಿಯನ್ನ ಕುಣಿಯನ್ನ ಆತ ತುಂಬಿದ, ಬಿದ್ದ ಅಲ್ಲಿಗೆ. ರಥೇನ ಖರಯುಕ್ತೇನ ತೃತೀಯ ಭಕ್ತಿ ಏಕವಚನ. ರಕ್ತಮಾಲ್ಯಾನುಲೇಪನಃ ರಕ್ತಂ ಮಾಲ್ಯಂ ಅನುಲೇಪನಂಚ ಯಸ್ಯ ಸಹ. ಯಾತಿ ಷಷ್ಠಿ ಸಾರಿ ಲಟ್ ಪ್ರಥಮ ಏಕ, ಯಾಮ್ಯಾಂ ಸಪ್ತಮಿ ಏಕ, ದಿಶಂ ದ್ವಿತೀಯ ಏಕ, ಯಾಮ್ಯಾಂ ಯಾಮ್ಯಾಂ ಪುಲ್ಲಿಂಗ ಸ್ತ್ರೀಲಿಂಗ ದ್ವಿತೀಯ ಏಕ, ದಿಶಂ ಸ್ತ್ರೀಲಿಂಗ ದ್ವಿತೀಯ ಏಕ, ತತ್ರ ಅವ್ಯಯ ಪ್ರವಿಷ್ಟಃ ಕ್ತಪ್ರತ್ಯಯಾಂತ ಶಬ್ದಃ ಕರ್ದಮಂ ಹ್ರದಂ ನಪುಂಸಕಲಿಂಗ ದ್ವಿತೀಯ ಏಕ.
ನೆಕ್ಸ್ಟ್. ಗುರುರಾಜ. ರಾವಣೋಯಂ ವರಾಹೇಣ.
ರಾವಣೋಯಂ ವರಾಹೇಣ. ರಾವಣೋಯಂ ವರಾಹೇಣ.
ಶಿಂಶುಮಾರೇಣ ಶಕ್ರಜಿತ್.
ಶಿಂಶುಮಾರೇಣ ಶಕ್ರಜಿತ್. ಶಿಂಶುಮಾರೇಣ ಶಕ್ರಜಿತ್.
ಉಷ್ಟ್ರೇಣ ಕುಂಭಕರ್ಣಶ್ಚ.
ಉಷ್ಟ್ರೇಣ ಕುಂಭಕರ್ಣಶ್ಚ. ಉಷ್ಟ್ರೇಣ ಕುಂಭಕರ್ಣಶ್ಚ.
ಯಾತಿ ಯಾಮ್ಯಾಮಥೋ ದಿಶಂ.
ಯಾತಿ ಯಾಮ್ಯಾಮಥೋ ದಿಶಂ. ಯಾತಿ ಯಾಮ್ಯಾಮಥೋ ದಿಶಂ.
ಅಥೋ ಆ ಬಳಿಕ ಅಂತರ್ಥ. ಅಥೋ ದಿಶಂ. ರಾವಣನು ವರಾಹದ ಮೇಲೆ ಕೂತ್ಕೊಂಡು ದಕ್ಷಿಣದ ಕಡೆಗೆ ಹೋಗ್ತಾ ಇದ್ದಾನೆ. ರಾವಣೋಯಂ ವರಾಹೇಣ ಯಾತಿ ಯಾಮ್ಯಾಂ ಅಥೋ ದಿಶಂ ಅಂದ್ರೆ ಕೋಲವಾಹನ ಅಂತ ಅರ್ಥ. ಶಕ್ರಜಿತ್ ಶಿಂಶುಮಾರನ ಮೇಲೆ ಕೂತು, ಯಾರು? ಇಂದ್ರಜಿತ್, ಅವನು ಚೇಳಿನ ಮೇಲೆ ಕೂತ್ಕೊಂಡು ದಕ್ಷಿಣದ ಕಡೆಗೆ ಹೋಗ್ತಾ ಇದ್ದಾನೆ. ಕುಂಭಕರ್ಣ ಉಷ್ಟ್ರೇಣ ಒಂಟೆ ಮೇಲೆ ಕೂತ್ಕೊಂಡು ಹೋಗ್ತಾ ಇದ್ದಾನೆ. ಕ್ರಮೇಲಕ ಅಂತ ಅದಕ್ಕೆ ಇನ್ನೊಂದು ಹೆಸರು. ಒಂಟೆ ಮೇಲೆ ಕೂತ್ಕೊಂಡು ಹೋಗ್ತಾ ಇದ್ದಾನೆ. ಹೀಗೆ ಎಲ್ಲರೂ ಕೂಡ ದಕ್ಷಿಣದ ಕಡೆಗೆ ಹೋಗ್ತಾ ಇರೋದು ನನಗೆ ಕಾಣಿಸ್ತಿದೆ. ದಿಕ್ಕು ಪ್ರಧಾನ ಇಲ್ಲಿ, ಬಣ್ಣ ಪ್ರಧಾನ ಆಗುತ್ತೆ. ಎಲ್ಲ ಕಡೆ ರಕ್ತ ಅಂತ ಅನ್ನೋದು ಸೇರಿಕೊಂಡು ಬಂದಿದೆ. ಮತ್ತೆ ಪ್ರಾಣಿಯಲ್ಲಿ ವಿಚಿತ್ರವಾದ ಪ್ರಾಣಿಯಾದಾಗ ಅದು ವಿಚಿತ್ರವಾದ ಅರ್ಥ ಕೊಡುತ್ತೆ. ಕೆಲವೊಂದ್ಸಲ ನೇರ ವಿಚಿತ್ರ ಅಂದ್ರೆ ಅನುಭವವು ಬೇರೆ ಇರುತ್ತೆ. ಆದ್ರೆ ಬಣ್ಣ ಮತ್ತೆ ದಿಕ್ಕು ಬಹಳ ಮುಖ್ಯ. ಮಾತಾದ್ರೂ ಕೆಲವೊಂದ್ ಸರ್ತಿ ಚೂರು ಆಚೀಚೆ ಆಗ್ಬೋದು. ಅಥೋ ಆ ಬಳಿಕ, ಅಯಂ ಈ ರಾವಣನು, ವರಾಹೇಣ ವರಾಹ ವಾಹನನಾಗಿ, ದಕ್ಷಿಣಾಂ ದಿಶಂ ದಕ್ಷಿಣದ ಕಡೆಗೆ, ಯಾಮ್ಯಾಂ ದಿಶಂ ಹೊರಟ. ಅದೇ ರೀತಿ ಶಿಂಶುಮಾರರ ಮೇಲೆ ಕೂತು, ಚೇಳಿನ ಮೇಲೆ ಕೂತು ಇಂದ್ರ ಹೊರಟ. ವರಾಹೋ ರಾವಣೋಯಂ ಪೂರ್ವರೂಪ ಸಂಧಿ, ಎರಡೂ ಪುಲ್ಲಿಂಗ ಪ್ರಥಮ ಏಕ. ವರಾಹೇಣ ತೃತೀಯ, ಶಿಂಶುಮಾರೇಣ ತೃತೀಯ, ಶಕ್ರಜಿತ್ ಪುಲ್ಲಿಂಗ ಪ್ರಥಮ ಏಕ, ಉಷ್ಟ್ರೇಣ ತೃತೀಯ ಏಕ, ಕುಂಭಕರ್ಣಶ್ಚ ಪುಲ್ಲಿಂಗ ಪ್ರಥಮ ಏಕ, ಶ್ಚ ಶ್ಚುತ್ವ ಸಂಧಿ, ಯಾತಿ ಲಟ್ ಪ್ರಥಮ ಏಕ, ಯಾಮ್ಯಾಂ ಷಷ್ಟ್ ದ್ವಿತೀಯ ಏಕ, ದಿಶ್ ಅಥ ಅವ್ಯಯ ಅಥೋ ಅವ್ಯಯ, ದಿಶಂ ದ್ವಿತೀಯ ಏಕ. ಅಂದರೆ ದೀಪ ಅವರು.
ಖರಯುಕ್ತ ರಥೇನಾಪಿ
ಕರಯುಕ್ತರಥೇನಾಪಿ ಕರಯುಕ್ತರಥೇನಾಪಿ
ಯಾಂ ಯಾಂ ಯಾತಿ ದಶಾನನ
ಯಾಂ ಯಾಂ ಯಾತಿ ದಶಾನನ ಯಾಂ ಯಾಂ ಯಾತಿ ದಶಾನನ.
ರಾಕ್ಷಸ್ಯೋ ರಾಕ್ಷಸಾಶ್ಚಾಮಿ
ರಾಕ್ಷಸ್ಯೋ ರಾಕ್ಷಸಾಶ್ಚಾಮಿ ರಾಕ್ಷಸ್ಯೋ ರಾಕ್ಷಸಾಶ್ಚಾಮಿ.
ರಕ್ತವಸ್ತ್ರಾ ಹಸಂತ್ಯಥೋ ಹಹೋ
ರಕ್ತವಸ್ತ್ರಾ ಹಸಂತಯೋ
ಹಸಂತ್ಯಹೋ.
ರಕ್ತವಸ್ತ್ರಾಃ ಹಸಂತಯೋ.
ಖರ ಅಂದ್ರೆ ಕತ್ತೆಗಳು. ಈ ಕತ್ತೆಗಳಿಂದ ಕೂಡಿದ ರಥದ ಮೇಲೆ ಕುಳಿತು ದಕ್ಷಿಣದ ಕಡೆಗೆ ಹೋಗ್ತಾ ಇರುವ ದಶಾನನನ್ನು ನೋಡಿ ರಾಕ್ಷಸಿಯರಾದ ನೀವೆಲ್ಲರೂ ಕೂಡ ಜೊತೆಗೆ ರಾಕ್ಷಸರನ್ನು ಸೇರಿಸಿಕೊಂಡು ಕೆಂಪಾದ ಬಟ್ಟೆಯನ್ನು ತೊಟ್ಟು ಎರಡು ಕೈಗಳನ್ನು ಮೇಲಕ್ಕೆತ್ತಿ ಅಹೋ ಅಂತ ಹಸಂತಿ ಕಿರ್ಚ್ತಾ ಇದ್ದಾರೆ, ಬೊಬ್ಬೆ ಹೊಡಿತಾ ಇದ್ದಾರೆ. ಏನಕ್ಕೂ ಕಾರಣ ಗೊತ್ತಿಲ್ಲ ಏನು ಅಂತ. ಅವನು ಹೋಗುವುದನ್ನು ನೋಡಿ ದಕ್ಷಿಣದ ಕಡೆಗೆ ಆನಂದ ಪಡುವಂತಹ ದುಷ್ಟ ರಾಕ್ಷಸ ಪ್ರವೃತ್ತಿ ನಿಮ್ಮದಾಗಿತ್ತು. ಕಥೆ ಆ ಕನಸಿನಲ್ಲಿ ಕಂಡ ಕಥೆ ಇದು. ಖರಯುಕ್ತವಾದ ನೀವು ಹೋಗ್ತಾ ಇರುವ ದಾರಿ ತಪ್ಪು ಅಂತ ಅವುಗಳು ಎಲ್ಲಾ ಕಡೆಯಿಂದ ಎಚ್ಚರಿಸಿ ಹೋದ್ರು ಕೂಡ ಹತ್ತಿದವನಿಗೆ ಮತ್ತೆ ಇಳಿಯುವುದೇ ಇಲ್ಲ, ಎಷ್ಟು ಹೇಳಿದ್ರು ಕೇಳುವುದಿಲ್ಲ. ಹಾಗೆ ಕೊನೆಗೆ ಅದನ್ನಾದ್ರೂ ಒಂದು ಪ್ರಾಣದ ಉಳಿವಿಕೆಗಾಗಿ ಏನಾದ್ರೂ ಮಾಡಬಹುದಾ ಅನ್ನೋದನ್ನಾದ್ರೂ ರಾಮ ಯೋಚಿಸ್ತಾನೆ. ಇವಳು ತಪ್ಪು ಮಾಡಿದ್ದು ಅಂತ ಅನ್ನೋದನ್ನ ಕಂಡ ಹಾಗೆ ಹೇಳ್ತಾ ಇದ್ದಾಳೆ. ಖರಯುಕ್ತ ರಥೇನ, ಖರೇಣಯುಕ್ತ ಖರಯುಕ್ತ ಖರಯುಕ್ತಂ ರಥಂ ಖರಯುಕ್ತ ರಥಃ. ರಥೇನ ಅಂದ್ರೆ ರಥಸ್ಥೇನ, ರಥಃ ಯಸ್ಯ ಸಹ ಖರಯುಕ್ತ ರಥಃ ತೇನ ಖರಯುಕ್ತ ರಥೇನ. ತೃತೀಯ ಏಕ ಅಪಿ ಅವ್ಯಯ ಯಾಮ್ಯಾಂ ದ್ವಿತೀಯ ಏಕ ಯಾತಿ ಲಟ್ ಪ್ರಥಮ ಏಕ ದಶಾನನ ಪುಲ್ಲಿಂಗ ಪ್ರಥಮ ಏಕ ರಾಕ್ಷಸ್ಯ ಸ್ತ್ರೀಲಿಂಗ ಪ್ರಥಮ ಬಹು ರಾಕ್ಷಸಾಹ ಪುಲ್ಲಿಂಗ ಪ್ರಥಮ ದ್ವಿತೀಯ. ಹೌದು. ರಕ್ತವಸ್ತ್ರಾಹ ಪುಲ್ಲಿಂಗ ಪ್ರಥಮ ಬಹು ಅಹೋ ಹಸಂತಿ ಹಸಂತ್ಯಹೋ ಎಣ್ ಸಂಧಿ. ಮತ್ತೇನ್ ಮಾಡ್ತಿದ್ದ ಅಂತ ಮುಂದಿನ ಪದ್ಯ ಹೇಳ್ತಾ ಇದೆ ಚೈತನ್ಯವರು ಹೇಳಿ. ತೈಲಂ ಪೀತ್ವಾ ಪ್ರಣೃತ್ಯಂತಿ
ತೈಲಂ ಪೀತ್ವಾ ಪ್ರನೃತ್ಯಂತಿ. ತೈಲಂ ಪೀತ್ವಾ ಪ್ರನೃತ್ಯಂತಿ.
ಗಾಯಂತ್ಯೋ ರಾಕ್ಷಸಾಂಗನಾಃ.
ಗಾಯಂತ್ಯೋ ರಾಕ್ಷಸಾಂಗನಾಃ. ಗಾಯಂತ್ಯೋ ರಾಕ್ಷಸಾಂಗನಾಃ.
ಗೋಮಯ ಹ್ರದಗಾಃ ಸರ್ವೇ.
ಗೋಮಯಃ ಹೃದಗಾಃ ಸರ್ವೇ. ಗೋಮಯಃ ಹೃದಗಾಃ ಸರ್ವೇ.
ಲಂಕೇಯಂ ಭಸ್ಮಸಾದಭೂತ್.
ಲಂಕೇಯಂ ಭಸ್ಮಸಾದಭೂತ್. ಲಂಕೇಯಂ ಭಸ್ಮಸಾದಭೂತ್.
ಎಣ್ಣೆಯನ್ನು ಕುಡಿದು ಸುತ್ತಲೂ ರಾಕ್ಷಸನ ಮಡದಿಯರು ಅಂಗನೆಯರು ಎಲ್ಲರೂ ಕೂಡ ಜೋರಾಗಿ ಹಾಡ್ತಾ ಕುಣಿತಾ ಇದ್ದಾರೆ. ಆಮೇಲೆ ಎಲ್ಲರೂ ಕೂಡ ಗೋಮಯ ಹೃದಗಾಹ, ಸಗಣಿಯ ನೀರಿನಲ್ಲಿ ಬಿದ್ದು ಬಿಟ್ಟಿದ್ದಾರೆ. ಇಡೀ ಗೋಮಯ ಅಂದ್ರೆ ಗೊಬ್ಬರದ ಗುಂಡಿಯಲ್ಲಿ ಬಿದ್ದಿದ್ದಾರೆ. ಗೋಮಯ ಅನ್ನೋದು ಎದುರುಗಡೆ ಎಷ್ಟು ಅದು ಪವಿತ್ರವೋ, ಕನಸಿನಲ್ಲಿ ಬಂದ್ರೆ ಅದಷ್ಟೇ ಕೆಟ್ಟ ಸೂಚನೆಯನ್ನು ಕೊಡುವಂಥದ್ದು. ಅದು ಕೆಟ್ಟದ್ದು ಅಂತಲ್ಲ, ಅದು ಕನಸಿನಲ್ಲಿ ಬಂದ್ರೆ ಕೆಟ್ಟದ್ದು ಅಂತ ಅರ್ಥ, ಕೆಟ್ಟದಾಗತ್ತೆ ಅಂತ. ಗೋಮಯ ಹೃದಗಾಹ, ಕೆಸರಿನಲ್ಲಿ ಗೋಮಯದ ಕೊಳೆಯ ಗುಂಡಿಯಲ್ಲಿ ಬಿದ್ದವರಾಗಿ ಎಲ್ಲ ರಾಕ್ಷಸಿಯರು ಅಂಗನೆಯರು ಕಾಣಿಸ್ತಾ ಇದ್ದಾರೆ. ಇಡೀ ಲಂಕೆ ಬೂದಿಯಲ್ಲಿ ಬಿದ್ದಂತೆ ಕಾಣಿಸ್ತಿದೆ. ಬೂದಿ ಭಸ್ಮ ಎಷ್ಟು ಪವಿತ್ರವಾದದ್ದು, ಆದ್ರೆ ಕನಸಿನಲ್ಲಿ ಭಸ್ಮ ಅನ್ನೋದು ತುಂಬಾ ಅಪಶಕುನವನ್ನ ಒಡ್ಡುವಂಥದ್ದು. ಇಡೀ ಲಂಕೆ ಭಸ್ಮದ ಬಣ್ಣದಲ್ಲಿ ಬಿದ್ದಿದೆ. ಎಲ್ಲರೂ ಗೋಮಯದಲ್ಲಿ ಬಿದ್ದಿದ್ದಾರೆ, ಎಲ್ಲರೂ ಕಿರುಚಾಡ್ತಾ ಇದ್ದಾರೆ, ಎಲ್ಲರೂ ಕುಣಿತಾ ಇದ್ದಾರೆ. ಎಲ್ಲ ಕುಡಿದಿದ್ದೇನು ಸುರೆ ಅಲ್ಲ, ಎಣ್ಣೆ. ಎಣ್ಣೆ ಕುಡಿದು, ಅದಕ್ಕೆ ಈ ನಮ್ಮಲ್ಲಿ ಸಾಮಾನ್ಯ ಎಣ್ಣೆ ಕುಡಿಯುವುದು ಅಂತ ಒಂದು ಮಾತು ಬಂದ್ರೆ ಬಹುಶಃ ಇದು ಮಾತಿರ್ಬೋದು ಕಾರಣ. ತೈಲಂ ಪೀತ್ವಾ ಪ್ರನೃತ್ಯಂತಿ, ಯದ್ವಾ ತದ್ವಾ ಹುಚ್ಚು ಕುಡಿದು ಎಣ್ಣೆಯೆಲ್ಲ ಮೈಗೆ ಮೆತ್ತಿಕೊಂಡು ಕುಣಿತಾ ಹಾಡ್ತಾ ಕೆಟ್ಟ ವರ್ತನೆಗಳನ್ನು ತೋರ್ತಾ ಅಭ್ಯಾಸ ಮಾಡ್ತಾ ಇದ್ದಾರೆ. ತೈಲಂ ದ್ವಿತೀಯ ಏಕ ನಪುಂಸಕಲಿಂಗ ಪೀತ್ವಾ ತ್ವಾ ಪ್ರತ್ಯಂತಮವಯಂ ಪ್ರಣೃತ್ಯಂತಿ ಗಾಯಂತ್ಯ ಪ್ರಣೃತ್ಯಂತಿ ಲಟ್ ಪ್ರಥಮ ಬಹು ಗಾಯಂತ್ಯಃ ಹಾಡುತ್ತಿರುವ ಸ್ತ್ರೀಲಿಂಗ ದ್ವಿತೀಯ ಪ್ರಥಮ ಬಹು ರಾಕ್ಷಸಾಂಗನಾಃ ರಾಕ್ಷಸಾನಾಂ ಅಂಗನಾಃ ಸ್ತ್ರೀಲಿಂಗ ದ್ವಿತೀಯ ಏಕ್ ಪ್ರಥಮ ವಿಭಕ್ತಿ ಬಹುವಚನ ಗೋಮಯ ಹೃದಗಾಃ.
ಗೋಮಯ ಅಂತಂದ್ರೆ ಗೋವಿನ ಕರೀಶವನ್ನ ಚೆನ್ನಾಗಿ ನೀರಿನಲ್ಲಿ ಕಲಡಿ ಹಾಕಿದಂತಹ ರಾಶಿ. ಗೋಮಯ ಹ್ರದ ಅಂದ್ರೆ ಪೂರ್ತಿ ಗೊಬ್ಬರನೇ ದೊಡ್ಡ ಕೆರೆಯಂತೆ ನದಿಯಂತೆ ಆಗ್ಬಿಟ್ಟಿದೆ, ಅದರಲ್ಲಿ ಬಿದ್ದಿದ್ದಾರೆ ಎಲ್ಲರೂ ಕೂಡ. ಹ್ರದಂ ಗಚ್ಚಂತಿ ಇತಿ ಹೃದಗಾಹ. ಗೋಮಯಾತ್ಮಕಃ ಹ್ರದಃ ಗೋಮಯ ಹೃದಗಾಹ. ಗೋಮಯ ಹೃದಯ ಗಚ್ಚಂತಿ ಇತಿ ಹೋಮಯ, ಗೋಮಯ ಹೃದಂ ಗಚ್ಚಂತಿ ಇತಿ ಗೋಮಯ ಹೃದಗಾಹ. ಪ್ರಥಮ ವಿಭಕ್ತಿ ಬಹುವಚನ ಸರ್ವೇ ಪುಲ್ಲಿಂಗ ಪ್ರಥಮ ಬಹು ನಶಿ ಲಂಕೇಯಂ ಲಂಕಾ ಇಯಂ ಗುಣಸಂಧಿ ಭಸ್ಮಸಾತ್ ಅವ್ಯಯ ಅಭೂತ್ ಲುಂಗ್ ಪ್ರಥಮ ಏಕ. ಸಾಕು. ಶ್ರೀಹರಿಪ್ರಿಯತಾ ಶ್ರೀಕೃಷ್ಣ.